Hi friends, welcome back to Bhava Loka. ಇವತ್ತು ನಾವೊಂದು ಕರ್ನಾಟಕದ ಒಂದು ಸ್ವೀಟ್ Halbai ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅಮ್ಮ ಬಂದಿದ್ದಾರೆ ಬೆಂಗಳೂರಿಗೆ, ಹಾಗೆ ಒಂದು Halbai ಮಾಡುವಂತ ಹೊರಟದಲ್ಲ ಅಮ್ಮ.
ಈಗ Halbai ಮಾಡಬೇಕಿದ್ರೆ 2 ಲೋಟ ಬೆಳ್ತಿಗೆ ಅಕ್ಕಿ, ಮತ್ತು 1 ಗಡಿ ತೆಂಗಿನಕಾಯಿದು ಇದರದ್ದು ತುರಿ, ಹೀಗೆ 1 ಗಡಿ ತೆಂಗಿನಕಾಯಿ, ಅರ್ಧ kg ಬೆಲ್ಲ, ಒಂದು 4 ಬಿತ್ತು ಏಲಕ್ಕಿ.
ಓಕೆ, ಈಗ ಅಕ್ಕಿಯಲ್ಲಿ ಯಾವುದೇ ಇಂಥದ್ದೇ ಅಕ್ಕಿ ಆಗ್ಬೇಕು ಅಂತ ಉಂಟಾ?
ದೋಸೆ ಅಕ್ಕಿ ಆದರೆ ಒಳ್ಳೆಯದು, ಊಟದ ಅಕ್ಕಿ ಆಗ್ಬೇಕನ್ನಿಲ್ಲ, ದೋಸೆ ಅಕ್ಕಿ.
ಓಕೆ, ಓಕೆ.
ಮತ್ತು ಅರ್ಧ kg ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿದ್ರು ಒಳ್ಳೆಯದು, ಸಿಹಿ ಬೇಗ ತಟ್ಟುದಿಲ್ಲ ಇದಕ್ಕೆ. ಒಂದು ಲಿಂಬೆ ಗಾತ್ರದ ಬೆಣ್ಣೆ, ಇಲ್ಲದಿದ್ರೆ ಒಂದು 4 ದೊಡ್ಡ ಸ್ಪೂನ್ ತುಪ್ಪ. ನನ್ನ ತಾಯಿ ಮನೆಯಲ್ಲಿ ಎಲ್ರಿಗೂ ಭಾರಿ ಇಷ್ಟ. ತಾಯಿ ಮನೆಯಲ್ಲಿ ಸ್ವೀಟ್ ಅಂದರೆ ಎಲ್ರಿಗೂ ಭಾರಿ ಇಷ್ಟ. ಹಾಗೆ ತಾಯಿ ಮನೇಲಿ ಮಾಡ್ತಾರೆ. ಮತ್ತು ನಮ್ಮ ಅತ್ತೆ ಒಳ್ಳೆ ಚಂದ ಮಾಡ್ತಾರೆ. ಮತ್ತು ನಾವು ಶುಕ್ರವಾರ ಪೂಜೆಗೆ ದೇವಿಗೆ ತುಂಬ ವಿಶೇಷ ಇದೆ.
ಮತ್ತೆ ಇದು
Halbai ಅಂದರೆ ದೇವಿಗೆ ವಿಶೇಷ. ಶುಕ್ರವಾರ ಪೂಜೆಗೆ ನೈವೇದ್ಯಕ್ಕೆ ಮಾಡ್ತೇವೆ, ಇಲ್ಲದಿದ್ರೆ ತ್ರಿಕಾಲ ಪೂಜೆ ಅಂತ ಮಾಡ್ತೇವಲ್ಲ, ಅದಕ್ಕೂ ನೈವೇದ್ಯಕ್ಕೆ ಮಾಡ್ತಾರೆ Halbai. ಇಷ್ಟ ಹಾಕಿದ್ರೆ ಸಾಕು, ಜಾಸ್ತಿಯೂ ಹಾಕ್ಬೋದು, ತುಂಬ ಲೇಟ್ ಆಗುತ್ತೆ ಕಾಯಿಸ್ಬೇಕಿದ್ರೆ. ಮೊದಲು ನಾವು ಅರಿಯುವ ಕಲ್ಲಲ್ಲೇ ಹರ್ಕೊಂಡಿದ್ದದು, ಆವಾಗ ಕಾಯಿ ಸ್ವಲ್ಪ ಮೊದಲೇ ಅರೆದು ಮತ್ತೆ ಅಕ್ಕಿ ಹಾಕೋದು.
ಅದು ಯಾಕೆ?
ಈಗ ಯಾಕೆಂದ್ರೆ ಕಾಯಿ ಬೇಗ ಸಣ್ಣ ಆಗೋದಿಲ್ಲಲ್ಲ, ಬೆಳ್ತಿಗೆ ಅಕ್ಕಿ ಬೇಗ ಸಣ್ಣ ಆಗುತ್ತಲ್ಲ.
ಹಾಗೆ.
ಮುಕ್ಕಾಲು ಭಾಗ ಸಣ್ಣ ಆಯಿತು. ಇನ್ನು ಏಲಕ್ಕಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ಸಾಕಷ್ಟು ಉಪ್ಪು ಹಾಕಿ. ನೋಡಿ ಎಷ್ಟು ಸಣ್ಣಗಾಯಿತು, ಸರಿ ಸಣ್ಣಗಾಗಬೇಕು. ನೋಡಿ ಇಷ್ಟು ಬೆಣ್ಣೆ ತಕೊಳ್ಳಿ, ತಕೊಂಡು ಹೀಗೆ ಬಿಸಿಗೆ ಹಾಕಿದರೆ
ಈಗ ಇದಕ್ಕೆ ತುಪ್ಪ ಒಳ್ಳೇದ ಬೆಣ್ಣೆ ಒಳ್ಳೇದ ಹಾಗೇನಾದ್ರೂ ಉಂಟಾ?
ಏನಿಲ್ಲ. ನನ್ನ ಅತ್ತೆಯವರು ತುಪ್ಪದ ಬೆಣ್ಣೆಯಲ್ಲೇ ಹಾಕಿ ಮಾಡ್ಕೊಂಡಿದ್ದದು.
ಹಾ ಹಾ ಹಾ.
ಮನೆ ತುಪ್ಪ ಹಾಕ್ತಾರೆ, ನಮಗೆ ಗೊತ್ತು ಮನೆಯಲ್ಲಿ ಬಂದ ಮೇಲೆ ಬೆಣ್ಣೆ ಹಾಕುದು.
ಈಗ ಇದನ್ನ ಹಾಕಿದ್ದನ್ನ ಹಾಕೋದಲ್ಲ.
ಈಗ ಹಾಕುದು. ನುಣ್ಣಗೆ ಅರ್ಧದನ್ನು 2 ಸಲ ಆಗಿ ಕಡ್ದೆ ನಾನು, ಅರ್ಧದ್ದೇ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ನೀರು ದೋಸೆ ಅಂತ ಹೇಳ್ತೇವಲ್ಲ, ತೆಳ್ಳವು, ಆ ಹಿಟ್ಟಿನ ಥರ ನೀರು ಮಾಡಬೇಕಿತ್ತು. ಇದು ನೋಡಿ, ನೀರು ಇದಕ್ಕೆ ಹಾಕಿ ತೆಗೆದ್ರೆ ಇದರಲ್ಲಿ ಹಿಟ್ಟು ವೇಸ್ಟ್ ಆಗೋದಿಲ್ಲ.
ಇನ್ನಿದಕ್ಕೆ ತುಪ್ಪ ಬೆಣ್ಣೆ ಕಡಿಮೆ ಆದ್ರೆ ಹಾಕ್ಲಿಕ್ಕೆ ಉಂಟಾ? ಇಲ್ಲ ಅಲ್ಲ?
ಬೇಕು ಅಂತ ಅನಿಸ್ತಿದ್ರೆ ಹಾಕ್ಬೋದು. ಇನ್ನು ಎಣ್ಣೆ ಹಾಕ್ಲಿಕ್ಕುಂಟು ಲಾಸ್ಟಿಗೆ, ಹಾಗಾಗಿ ಸಾಕಿದು ಬೆಣ್ಣೆ. ಎಂತ ತೆಂಗಿನಕಾಯಿ ಹಾಕ್ತೇವಲ್ಲ, ಹಾಗಾಗಿ ತುಂಬ ಬೆಣ್ಣೆ ಬೇಡ, ಇಷ್ಟು ಸಾಕು.
ಸರಿ.
ಅರ್ಧ kg ಬೆಲ್ಲ ಹಾಕ್ಬೇಕು. ಹೀಗೆ ತುಂಡು ಮಾಡಿ ಹಾಕಿದ್ರೆ ಒಳ್ಳೇದು, ಅಂದರೆ ಅಡಿ ತಳೆ ಕೊಡ್ತದಲ್ಲ, ಅದಕ್ಕೆ ತುಂಡು ಮಾಡಿ ಹಾಕಿದ್ದು.
ಸಿಹಿ ಜಾಸ್ತಿ ಬೇಕಾದವರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಇದು ಸಾಕಾಗ್ತದೆ ಎಷ್ಟು.
ಇದು ಗ್ರಾಮ ರಾಜ್ಯದಿಂದ ತಂದ ಆರ್ಗ್ಯಾನಿಕ್ ಬೆಲ್ಲ ಅಲ್ಲ.
ಗ್ರಾಮ ರಾಜ್ಯದ ಬೆಲ್ಲ ನೋಡಿ. ನೀರು ಹಾಕ್ತೇನೆ, ಗ್ಯಾಸ್ ಆನ್ ಮಾಡಿ ಕಾಯಿಸ್ಲಿಕ್ಕೆ ಶುರು ಮಾಡ್ತೇನೆ. ನೋಡಿ, ಇಷ್ಟು ತೆಳ್ಳಗೆ ಆಗಬೇಕು. ಎಲ್ರಿಗೂ ಆಗಬೇಕದು, ಮಕ್ಕಳಿಗೆ ಕೂಡ ಕೊಡುವಾಗಿರಬೇಕು. ಸ್ವಲ್ಪ ಸಿಹಿ ಮಾಡಿದರೆ ಮಕ್ಕಳಿಗೆ ಡೈಲಿ ಕೊಡ್ಬೋದು, ಏನು ತೊಂದರೆ ಇಲ್ಲ. ಇದು ನೋಡಿ, ಇಷ್ಟು ತೆಳ್ಳಗೆ ಬೇಕು.
ಈಗ ಇದು ಗ್ಯಾಸಿಂದೆಲ್ಲ ಒಲೆಯಲ್ಲಿ ಮಾಡಿದ್ರೆ ಒಳ್ಳೇದಲ್ಲ?
ಹಾಂ, ಇದು ಒಲೆಯಲ್ಲೇ ಚಂದ ಬರೋದು.
ಹಾ, ನನಗೆ ಅಜ್ಜಿ ಮಾಡೋದು ಒಲೆಯಲ್ಲಿ ಮಾಡಿಕೊಂಡಿದ್ದು ನೆನಪೇ ಉಂಟು.
ನಾವು ಹೀಗಿರುವ ಸೌಟೆ ಈಗ ಪೇಟೆಯಲ್ಲಿ ಸಿಗ್ತದೆ. ಮೊದಲು ಅಡಿಕೆ ಮರದ್ದು ಸಲಿಕೆದು ನೈಸಾಗಿ ಇದು ಮಾಡಿ ದಾಣೆ ಅಂತ ಹೇಳುದು ನಾವು, ಅದರಲ್ಲೇ ಬೇಯಿಸ್ಕೊಂಡಿದ್ದೆ ಅದು.
ದಾಣೆ ಅಂತ
ಅಂದ್ರೆ ಅದು ತಳದಲ್ಲಿ ಹೀಗೆ ಚಂದ ಹೀಗೆ ಮಾಡಲಿಕ್ಕೆ ಬರ್ತದೆ. ಮತ್ತೆ ಪಾತ್ರಕ್ಕೂ ಏನು ಡ್ಯಾಮೇಜ್ ಆಗೋದಿಲ್ಲ. ಸ್ಟೀಲಿಂದು ಕಬ್ಬಿಣದ್ದೆಲ್ಲ ಪಾತ್ರಕ್ಕೆ ಸ್ವಲ್ಪ ಗಲೆ ಕಲೆ ಬೀಳ್ತದಲ್ಲ, ಹಾಗಾಗಿ
ನೋಡಿ, ಈಗ ನೀವು ದಾಣೆ ಅಂತ ನೆನಪು ಮಾಡಿದ ಬೆಂಗಳೂರಲ್ಲಿ ನಮ್ಮ ಹತ್ರ ಒಂದು ದಾಣೆ ಉಂಟು.
ದಾಣೆ,
ಇದೊಬ್ಬರು ನಮ್ಮ ಸಂಬಂಧಿಕರು ಕೊಟ್ಟದ್ದು ದಾಣೆ. ನೋಡಿ, ಈಗ ದಾಣೆಯಲ್ಲೇ ಮಾಡುವಾಗ.
ಹಾ, ದಾಣೆಯಲ್ಲೇ ಮಾಡುವ. ನೋಡಿ, ನಾವು ತಳ ಬಿಟ್ಟ ಕೂಡಲೇ ಹೀಗಾಗ್ತದೆ. ಕೈ ಆಡಿಸ್ಕೊಂಡೇ ಬೇಕು, ತಳ ಬಿಡಬಾರ್ದು.
ಮತ್ತೆ ಇದು ಯಾವ ಏಜಿನ ಮಕ್ಕಳಿಂದ ಕೊಡ್ಬೋದು? ಎಷ್ಟು ಚಿಕ್ಕ ಮಕ್ಕಳಿಗೆ ಕೊಡ್ಬೋದು ಇದು?
ಕೊಡ್ಬೋದು ಅಂದರೆ ಒಂದು ವರ್ಷದ ಮೇಲೆ ಕೊಡ್ಬೋದು ಮಕ್ಕಳಿಗೆ, ಏನು ತೊಂದರೆ ಇಲ್ಲ. ಗೋಧಿ ಮತ್ತು ರಾಗಿ, ಇಡೀ ರಾಗಿ ನಾವು ತಕೊಂಡ್ರೆ ರಾಗಿಯನ್ನು ಚೆನ್ನಾಗಿ ಸಣ್ಣಕ್ಕೆ ಅರ್ದು ಸೋಸ್ಬೇಕು ಅಂತೆ. ಅದರದ್ದು ಬಿಳಿ ಹಿಟ್ಟು ಬರ್ತದಲ್ಲ, ಅದನ್ನು ಹಾಕುದು. ಇಲ್ಲದಿದ್ರೆ ಕಸ ಕಸ ಕಾಣ್ತದೆ.
ಅದಕ್ಕೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದ್ವು ಅಲ್ಲ, ತೆಂಗಿನಕಾಯಿ,
ಇದೇ ಇಂಗ್ರೀಡಿಯೆಂಟ್ಸ್ ಅಕ್ಕಿ ಇದು ಈಕ್ವಲ್.
ಅಕ್ಕಿಯ ಬದಲಿಗೆ ಗೋಧಿ ಅಥವಾ ರಾಗಿ.
ಹಾಂ, ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಒಂದು ಗ್ಲಾಸ್ ಗೋಧಿ.
ಅದು ಬೇಯುವ ಸಮಯ ಸೇಮ.
ಅಲ್ಲ, ಅದು ಸ್ವಲ್ಪ ಗೋಧಿ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕು, ರಾಗಿ ತೊಂದರೆ ಇಲ್ಲ ಅಕ್ಕಿಯೊಟ್ಟಿಗೆ. ನೋಡಿ, ಹೀಗೆ ದಪ್ಪ ದಪ್ಪ ಆಗ್ತಾ ಬಂತು. ಇನ್ನೂ ಸ್ವಲ್ಪ ನೀರು ಹಾಕುದು. ಇದು ತುಂಬ ಒದಗು ಬರ್ತದೆ ತುಂಬ. ಈಗ ಅರ್ಧ 2 ಗ್ಲಾಸಲ್ಲಿ ಎಷ್ಟು ತುಂಬ ಆಯ್ತು ನೋಡಿ. ಹಾಗಾಗಿ ಮೊದಲಿನ ಕಾಲದವರು ಹೆಚ್ಚು ಇದನ್ನು ಮಾಡ್ತಾ ಇದ್ರು. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸಾಕಾಗೋದಿಲ್ಲ ಅಲ್ಲ, ಅದಕ್ಕೆ ಇದೊಂದು.
ಅದೇ ಸಂಜೆ ಹಾಗಾದ್ರೆ ಒಂದು ವರ್ಷ ಮಕ್ಕಳಿಗೆ ಒಂದು ಸ್ನಾಕ್ಸ್ ತರಲ್ಲ, ಇದೊಂದು ತುಂಡು ಕೊಟ್ರೆ ಅವರಿಗೆ ಸಂಜೆ ಆದ್ರೂ ಆಗ್ತದೆ, 11 ಗಂಟೆ ಹೊತ್ತಿಗೆ ಕೊಡ್ಬೋದು.
ಸಂಜೆ ತಿಂಡಿ. ಮತ್ತೆ ಮಕ್ಕಳು ಮೊದಲೆಲ್ಲ ಸ್ಕೂಲಿಂದ ಬರುವಾಗ ಹೀಗೆ ವೆರೈಟಿ ತಿಂಡಿರ್ಲಿಲ್ಲ ಅಲ್ಲ, ಹಾಗಾಗಿ ಬೆಳಗಿನ ದೋಸೆ ಇಟ್ಟಿದ್ರೆ ಸಂಜೆ ಇದಕ್ಕೆ ಬೆಲ್ಲ ಹಾಕಿ ಹೀಗೆ ಮಾಡಿ ಇಡ್ತಾ ಇದ್ರು ನಮಗೆ ತಿನ್ಲಿಕ್ಕೆ ಸಂಜೆ ಬರುವಾಗ.
ಹಾ,
ಅಂದ್ರೆ ಸಂಜೆ ಬರುವಾಗ ತುಂಬಾ ಹಸಿವಿರ್ತದಲ್ಲ, ಬೆಳಗಿನ ದೋಸೆ ಇಟ್ಟಿದ್ರೆ ಅಮ್ಮ ಅದನ್ನು ಹೀಗೆ ಮಾಡಿ ಸ್ವಲ್ಪ ಬೆಲ್ಲ ತುಪ್ಪ ಹಾಕಿ ಕಾಯಿಸಿ ಇಡುದು, ತಿಂತೇವೆ.
ಹೌದೌದು.
ಮತ್ತೆ ಸಿಹಿ ಆದ್ರೆ ಬೇಗ ಹೊಟ್ಟೆ ತುಂಬ್ತದಲ್ಲ, ಅದಕ್ಕೆ
ಹ್ಮ್.
ಮಕ್ಕಳಿಗೂ ತುಂಬಾ ಇಷ್ಟ ಆಗ್ತದೆ ಸಿಹಿ ಏನಾದ್ರೆ ಇದ್ರೆ.
ಅಂದಾಜು ಇದಕ್ಕೆ ಎಷ್ಟು ಹೊತ್ತು ಲೆಕ್ಕ ಕಾಯಿಸ್ಲಿಕ್ಕೆ?
ಅರ್ಧ ಗಂಟೆ, ಅರ್ಧ ಗಂಟೆ
ಅರ್ಧ ಗಂಟೆ ಅಲ್ಲ, ಮೀಡಿಯಂ ಫ್ಲೇಮಲ್ಲಿ.
ಮೀಡಿಯಂ ಫ್ಲೇಮಲ್ಲಿ ಅರ್ಧ ಗಂಟೆ. ಒಲೆಯಲ್ಲಾದರೆ ಸ್ವಲ್ಪ ಬೇಗ ಆಗ್ತದೆ. ನೀರು ಕಡಿಮೆ ಆಗ್ತದೆ ಆಯಿತು ಅಂತ ಕಂಡ್ರೆ ಮತ್ತೂ ಒಂದು ಗ್ಲಾಸ್ ನೀರು ಹಾಕ್ಬೋದು. ಈಗ ನಾನು ಆಗ ತೆಳ್ಳ ಹಿಟ್ಟು ಅಂತ ಹೇಳಿದೆಲ್ಲ, ಮತ್ತೂ ಒಂದು ಗ್ಲಾಸ್ ನೀರು ಹಾಕಿದೆ ನೋಡಿ, ಬೇಗ ಗಟ್ಟಿ ಆಯಿತು.
ಈಗ ನೀರು ಜಾಸ್ತಿ ಹಾಕಿದಾಗೆ ಮತ್ತೆ ಕಾಯಿಸ್ಬೇಕಾಗ್ತದೆ.
ಅಲ್ಲ, ತುಂಬ ಹೊತ್ತು ಕಾಯಿಸ್ಬೇಕಲ್ಲ. ನೀರು ಕಡಿಮೆ ಆಗಬಾರ್ದು. ನೀರು ಕಡಿಮೆ ಅಂದರೆ ಬಟ್ಟಲಲ್ಲಿ ಹಾಕಿದ ಮೇಲೆ ಒಂದು ಸ್ವಲ್ಪ ಬಿಳಿ ಬಿಳಿ ಕಾಣ್ತದೆ.
ಸ್ವಲ್ಪ ಬೆಲ್ಲ ಕಡಿಮೆ ಆಯ್ತು ಅನ್ನಿಸ್ತಲ್ಲ.
ಹಾಗಾಗಿ ಸ್ವಲ್ಪ ಹಾಕಿದೆ. ಅದನ್ನ 2 ಗ್ಲಾಸಿಗೆ 3/4 kg ಹಾಕಿದೆ.
ಸರಿ ಸರಿ, ಅದ್ ನಾವೊಂದು ಕಲರಲ್ಲಿ ಅಂದಾಜು ಮಾಡ್ಬೋದಾ ಅಂತ, ಬೆಲ್ಲ ಒಂದು ಸ್ವಲ್ಪ ಬೇಕಾ?
ಬೆಲ್ಲ ಸಹ ಕಡಿಮೆ ಆಯ್ತಂತ ಆಯ್ತದೆ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ಹುಡಿ ಮಾಡಿ ಹಾಕಿದ್ದು. ಅರಿವ ಕಲ್ಲಲ್ಲಿ ಅರಿತಿದ್ರೆ ಅಕ್ಕಿ ಕಾಯಿ ಸಣ್ಣ ಆದ್ಮೇಲೆ ಮತ್ತೆ ಬೆಲ್ಲ ಅದಕ್ಕೆ ಹಾಕಿ ಅರ್ದು ತೆಗಿಬೇಕು, ಅದು ಸರಿ ಒಂದು ಪಾಕ ಬರ್ತದೆ. ಮಿಕ್ಸಿಯಲ್ಲೂ ಹಾಗೆ ಮಾಡ್ಬೋದು. ಲಾಸ್ಟಿಗೆ ಬೆಲ್ಲ ಹುಡಿ ಮಾಡಿದ್ದೆ ಮಾಡಿ ಅದಕ್ಕೆ ಹಾಕಿ ಕಡ್ದು ತೆಗಿಬೇಕು. ನೋಡಿ ಈಗ ಕಲರ್ ಸ್ವಲ್ಪ ಚಂದ ಬಂತು.
ಇನ್ನಿದಕ್ಕೆ ನೀರು ಬೇಡಲ್ಲ,
ಇನ್ನು ನೀರು ಬೇಡ. ಆಗಾಗ ತಳ ಹಿಡಿಯಾದಾಗ ಹೀಗೆ ಮಗಚಿಕೊಂಡೇ ಬೇಕು, ಬಿಡಬಾರ್ದು.
ಇನ್ನು ಅಡಿ ತಳ ಹಿಡಿಯದಾಗೆ.
ಇನ್ನು
ಹಾ
ನಮಗೆ ಕಾಯಿಸಲಿಕ್ಕೆ ಕಷ್ಟ ಆಗ್ತಿದ್ರೆ ಸ್ವಲ್ಪ ತುಪ್ಪ ಹಾಕ್ಬೋದು. ತುಪ್ಪ ಹಾಕಿದಷ್ಟು ಪರಿಮಳ ಜಾಸ್ತಿ. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕ್ತೀವಿ. ಕೊಳಸಿಕೊಂಡು ಬರುವಾಗ ನಡುವಲ್ಲಿ ಹೀಗೆ ಗುಳ್ಳೆ ಬರ್ತದೆ, ಈ ಟೈಪ್ ಗುಳ್ಳೆ.
ಹಾ
ಇನ್ನೂ ಆಗ್ಲಿಲ್ಲ, ಇನ್ನೊಂದು ಕಾಲು ಗಂಟೆ ಬೇಕು.
ಹಾ, ಇದು ಆ ತರ ಗುಳ್ಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಇನ್ನೊಂದು 10 ನಿಮಿಷ ಕಾಲು ಗಂಟೆ ಸಾಕು.
ಗುಳ್ಳೆ ಬರ್ತಾ ಇನ್ನೊಂದು 10 ನಿಮಿಷದಲ್ಲಿ ಮತ್ತೆ ಮೇಲ್ಗಡೆ ಎಣ್ಣೆ ಎಣ್ಣೆ ಕಾಣ್ತದೆ. ಮತ್ತೆ ಹೀಗೆ ಮಾಡುವಾಗ ಇದು ಹೀಗೆ ಬೀಳ್ತದೆ.
ಇದಕ್ಕೆ ತುಪ್ಪ ಮಾತ್ರ ಅಲ್ಲ, ಎಣ್ಣೆ ಹಾಕ್ಬೋದಾ?
ಎಣ್ಣೆ ಈಗ ಬೇಡ,
ಓ, ಇನ್ನು ಎಣ್ಣೆ ಹಾಕ್ಲಿಕ್ಕೆ ಉಂಟಾ?
ಎಣ್ಣೆ ಹಾಕ್ಲಿಕ್ಕುಂಟು. ಬಾಳೆಲೆಗೆ ಹಾಕಿದ್ರೆ, ನಾವು ಊರಲ್ಲಿ ಇದನ್ನು ಬಾಳೆಲೆಗೆ ಹಾಕಿ ಮಾಡುದು.
ಹಾ,
ಜಾಸ್ತಿ ಆದರೂ ಏನಾಗುದಿಲ್ಲ, ಕಡಿಮೆ ಆದರೆ ಪೀಸ್ ಸರಿ ಬರುವುದಿಲ್ಲ.
ಓ, ಕಡಿಮೆ ಆದ್ರೆ ಮತ್ತೆ ಬೌಲಿಗೆ ಹಾಕಿ ತಿನ್ಬೇಕು.
ಇಲ್ಲ ಇಲ್ಲ, ಹಾಗೇನಲ್ಲ, ಸ್ವಲ್ಪ ಪೀಸ್ ಸರಿಯಾದ ಗಟ್ಟಿ ಪೀಸ್ ಬರಬೇಕಿದ್ರೆ ಹಾಗೆ.
ಹಾ,
ಇದೀಗ ಬೌಲಿಗೆ ಹಾಕಿ ತಿನ್ನೋದಕ್ಕಿಂತ ಗಟ್ಟಿ ಆಗಿದೆ.
ಈಗ ಸ್ವಲ್ಪ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಒಂದು ಎಂತ ಹೇಳುದು, ಒಂದು ಅರೋಮ ಅದರಿಂದ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಪರಿಮಳ ಬರ್ಲಿಕ್ಕೆ ಆಯ್ತು. ಇಲ್ಲ, ನೋಡುವಾಗಲೂ ಗೊತ್ತಾಗ್ತದೆ ನೋಡಿ, ಸ್ವಲ್ಪ ಎಣ್ಣೆ ಎಣ್ಣೆ ಕಾಣ್ತದಲ್ಲ ಮೇಲೆ. ಮತ್ತೆ ಇದು ಮಾತ್ರ ಒಂದು ದಿವಸದಿಂದ ಜಾಸ್ತಿ ಉಳಿಯುವುದಿಲ್ಲ. ಇವತ್ತು ಮಾಡಿದ್ರೆ ನಾಳೆ ಸಂಜೆ ತನಕ ಏನಾಗುದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಕಾಯಿಸ್ಬೇಕು ಹೇಳಿದ್ ನಾನು. ತಳ ನೋಡಿ ಹೀಗೆ ಬಿಡಬೇಕು.
ಬಾಳೆಲೆಗೆ ಹಾಕುದಲ್ಲ ಕ್ರಮ ಇದದ್ದು.
ಬಾಳೆ ಎಲೆ ಹಾಕಿ
ಅದು ಬಾಳೆಲೆ ಹಾಕಿದ್ರೆ ಆ ಬಿಸಿ ಬಿಸಿಗೆ ಬಾಳೆಲೆ ಪರಿಮಳ ಒಂದುಂಟಲ್ಲ, ಸೂಪರ್ ಆಗ್ತದೆ.
ಅದು ಬಾಳೆ ಸ್ಮೆಲ್ ಬಟ್ಟಲಲ್ಲಿ ಹಾಕ್ಬೋದು. ಈಗ ಮತ್ತೆ ಉಳ್ದದನ್ನು ಡಬ್ಬದಲ್ಲಿ ಏನಾದ್ರು ಹಾಕಿಡ್ತಿದ್ರೆ ಹಾಗೆ, ಇದ್ರೆ ಬಟ್ಟಲಲ್ಲೇ ಹಾಕ್ಬೋದು ಬಾಳೆಲೆ ಇಲ್ಲದವರು.
ಈಗ ಆಗ್ತಾ ಬಂತ ಅಂತಲ್ಲ, ಒಂದು ಏಲಕ್ಕಿಯ ಪರಿಮಳ ಎಲ್ಲ ಬರ್ತಾ ಉಂಟು ಈಗ, ಒಳ್ಳೆ ಬೆಲ್ಲದ ಪರಿಮಳ.
ಏಲಕ್ಕಿ ಪರಿಮಳ ಬಂತು. ಗ್ರಾಮ ರಾಜ್ಯದ ಬೆಲ್ಲ ಆದ್ರೆ ಒಳ್ಳೇದು, ಬಿಳಿ ಬೆಲ್ಲ ಆದ್ರೆ ಇಷ್ಟು ಟೇಸ್ಟ್ ಬರುದಿಲ್ಲ. ಮೊದಲೊಂದು ಉಳ್ಳಾಲ ಬೆಲ್ಲ ಅಂತ ಇತ್ತಲ್ಲ, ಅದು ತುಂಬಾ ಟೇಸ್ಟ್ ಆಗ್ತದೆ ಇದಕ್ಕೆ. ನಾಲ್ಕು ಮೂಲೆ ಅಚ್ಚು ಬೆಲ್ಲ, ಅದರಲ್ಲಿ ನಾವು ಮಾಡ್ತಾ ಇದ್ದದ್ದು.
ಹಾ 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 ಗೊತ್ತಾಯ್ತು, ಅದು
ಈಗ ಉಳ್ಳಾಲ ಬೆಲ್ಲ ಬರುದಿಲ್ಲ
ಬರೋದಿಲ್ಲ. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು ಫ್ರೆಂಡ್ಸ್. ಈಗ ಈ ಒಂದು ಫೈನಲ್ ಸ್ಟೇಜಿಗೆ ಬಂದಾಗ ಕಾಣ್ತದೆ ಇದು.
ಕಾಣ್ತದೆ.
ಆ ಬೆಲ್ಲ, ತೆಂಗಿನಕಾಯಿ ತುರಿ ಎಲ್ಲ ಒಟ್ಟಿಗೆ ಗ್ರೈಂಡ್ ಆದದ್ದು ಮೂಗಿಗೆ ಒಳ್ಳೆ ಪರಿಮಳ ಬಡಿತಾ ಉಂಟು.
ನೋಡಿ
ಈಗ ಬಾಯಲ್ಲಿ ನೀರು ಬರ್ತಾ ಉಂಟು ಒಂದು ಸೈಡ್.
ನಡು ಹೀಗೆ ಬಿಡಬೇಕು, ನಡು ಗುಳ್ಳೆ ಬರಬೇಕು ಮಾತ್ರ, ಲಾಸ್ಟಿಗೆ ಆಗು ಬಿಡಬಾರ್ದು. ನೋಡಿ ಇಲ್ಲಿ ಸೈಡ್ ಬಿಡ್ತಾ ಉಂಟು, ತಾಳ ಬಿಡ್ತಾ ಉಂಟು. ಈಗ ಸಾಕು. ಇದು ತೆಂಗಿನೆಣ್ಣೆ ಹೆಚ್ಚಾಗೋದು ಅಂತಿಲ್ಲ ಇದಕ್ಕೆ. ನೋಡಿ ಈ ಟೈಪ್ ಹಲ್ವಕ್ಕೆಲ್ಲ ಆದ್ರೆ ತುಪ್ಪ ಹಾಕ್ತೇವೆ ನಾವು, ಇದಕ್ಕೆ ಎಣ್ಣೆ, ಎಣ್ಣೆ ಪರಿಮಳ.
ಶುದ್ಧವಾದ ತೆಂಗಿನ ಎಣ್ಣೆ
ನಿಸರ್ಗದ.
ಹಾ
ಅಲ್ಲ, ಇದು ನಿಸರ್ಗದ ವರದ್ದಲ್ಲ, ಇದು ಒಳಕುಂಜದ್ದು.
ನೋಡಿ.
ಈಗ ಬಾಳೆಲೆಗೆ ಎಣ್ಣೆ ಉದ್ದಿ ಆಯ್ತು. ಈಗ ಅದನ್ನ
ಹೀಗೆ ಹಾಕು.
ಬಾಳೆಲೆಗೆ ಹಾಕೋದಲ್ಲ. ನೋಡಿ, ಇದಕ್ಕೆ ಒಬ್ರು ಈಗ ಹೆಲ್ಪರ್ ಇದ್ರೆ ಹೆಲ್ಪ್ ಆಗ್ತದೆ.
ಎದುರುಗಡೆ ಹೆಲ್ಪರ್ ಇದ್ರೆ ಬೇಕು, ಇಲ್ದಿದ್ರೆ ಮಾಡ್ತೇವೆ ಆದ್ರೂ. ಅದು ನನ್ನ ಮಗ ಯಾವಾಗ್ಲೂ ಹೇಳ್ತಾನೆ, ನನ್ನನ್ನು ಕಂಡ್ರೆ ಅಮ್ಮನಿಗೆ ಏನಾದ್ರೂ ಒಂದು ಕೆಲಸ ಹೇಳ್ಬೇಕು. ಈ ಟೈಪ್ ಹಾಕಿದ್ದು ಹಾಕಿ ನಾವು ಹೀಗೆ ಮಾಡಿಕೊಂಡು ಬರಬೇಕು. ಈ ಬಾಳೆಲೆ ಸ್ಮೆಲ್ ಉಂಟಲ್ಲ, ಇದಕ್ಕೆ ಸೇರ್ಬೇಕು, ಅದು ಸ್ವಲ್ಪ ಜಾಗ್ರತೆ ಬೇಕು, ಬಿಸಿ.
ನೋಡಿ ಫ್ರೆಂಡ್ಸ್, ಇದೀಗ ನೋಡಿ ಹೇಗೆ ಒಂದು ಒಳ್ಳೆ ಕಲರು ಬಂದಿದೆ, ಪರ್ಫೆಕ್ಟ್ ಆದಾಗೆ ಕಾಣ್ತದೆ.
ನೋಡಿ
ಈಗ ನೋಡಿ, ಈಗ ನೀವೊಂದು ಜಾಸ್ತಿ ಹೋಟೆಲಲ್ಲೆಲ್ಲ ಈ ಹಾಲ್ಬಾಯಿ ಬಾರಿ ಟ್ರೆಂಡಿಂಗ್ ಅಲ್ಲೂ ಇದೆ.
ಇದು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ ಹಾಕಿದ್ರೆ. ನೋಡಿ ಹೀಗೆ ತೆಳ್ಳಗೆ ಮಾಡಿದರೆ ಎಷ್ಟು ಟೇಸ್ಟ್, ತುಂಬಾ ದಪ್ಪ ಇರಬಾರದು ಇದು.
ಈಗ ಇದನ್ನು ಕಟ್ ಮಾಡ್ಬೇಕಲ್ಲ,
ಹಾ,
ಈ ತರ ಒಂದು ಕಡ್ಡಿ ತಗೊಂಡು ಮಾಡ್ತಾ ಇದ್ದಾರೆ.
ಊರಲ್ಲಿ ಆದ್ರೆ ತೆಂಗಿನ ಗರಿಯ ಮಡಲು ಉಂಟಲ್ಲ, ಅದರ ಕಡ್ಡಿಯಲ್ಲಿ ಹೀಗೆ ಮಾಡ್ತೇವೆ.
ಹಾ, ಮಡಲ ಕಡ್ಡಿಯಲ್ಲಿ.
ಮಾಡ್ಬೇಕು ಅಂತಲ್ಲ, ಸುಮ್ಮನೆ ಹಾಗೆ ಮಾಡೋದಷ್ಟೇ. ನಮ್ಮ ಅತ್ತೆ ಇದಕ್ಕಿಂತಲೂ ತೆಳ್ಳಗೆ ಮಾಡಿ, ಇದು ಬಾಳೆಲೆ ಸ್ಕ್ವೇರ್ ಬಾಳೆಲೆ ತಕೊಂಡು ತೆಳ್ಳಗೆ ಮಾಡಿ ಹೀಗೆ ಮಾಡಿ ಬಡಿಸ್ತಾ ಇದ್ರು ನಮಗೆ.
ಹಾ,
ತೆಳ್ಳಗೆ ಮಾಡಿ ಬಡಿಸುದು ಹೀಗೆ ನೋಡಿ.
ಹಾಕಿ ಹಾಕಿ. ಆ
ಮತ್ತೆ ಭಾರಿ ಇಷ್ಟ.
ನೋಡಿ, ಇದೊಂದು ಈ ಹೋಟ್ಲಲ್ಲೆಲ್ಲ ಒಂದು ನಾವು ಒಂದು 2 ಪೀಸ್ ಹಾಲ್ಬಾಯಿ ಅಂದ್ರೆ ಇದೇ ತರ ಬರ್ತದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತೊಂದು ಹಾಲ್ಬಾಯಿ ಹೇಗೆ ಮಾಡೋದು ಅಂತ ಅಮ್ಮ ಈಗ ಎಕ್ಸ್ಪ್ಲೈನ್ ಮಾಡಿದ್ರು. ಈಗ ಒಂದು ರುಚಿ ನೋಡುವ ಟೈಮು.
ನೋಡಿ ಹೇಗಾಗಿದೆ ಅಂತ ನೋಡಿ.
ನೋಡಿ, ಒಳ್ಳೆ ಪೀಸ್. ನಾವು ಹೋಟೆಲಿಗೆಲ್ಲ ಹೋಗಿ ಆರ್ಡರ್ ಮಾಡ್ತೇವಲ್ಲ, ಅದೇ ತರ ಬಂದಿದೆ.
ಹೀಗೆ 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 ನೇಲ್ಬೇಕೀಗ.
ಸೂಪರ್ ಆಗಿದೆ. ಬಾಯಿಗೆ ಹಾಕಿದ ಕೂಡಲೇ ಕರಗಿ ಹೋಗ್ತದೆ ಗಂಟ್ಲಿಗೆ ಸೀದಾ. ಅಷ್ಟು ಪರ್ಫೆಕ್ಟ್ ಆಗಿದೆ ಟೇಸ್ಟ್. ಈಗ ನೀವು ಹೋಟೆಲಲ್ಲೆಲ್ಲ ಹೋಗಿ ಆರ್ಡರ್ ಮಾಡಿ ಇಷ್ಟು ಚಿಕ್ಕ ಪೀಸಿಗೆ 45-50 ರೂಪಾಯಿ ಕೊಡ್ತೇವೆ ನಾವು. ನೀವು ಮನೆಯಲ್ಲೇ ಮಾಡಿ ಒಂದು ಲೋಟ ಅಕ್ಕಿಯಲ್ಲಿ ಮಾಡಿದ್ರೆ ಎಷ್ಟಾಗ್ತದೆ, ಈಗ 2 ಲೋಟದಲ್ಲಿ ಎಷ್ಟಾಯ್ತು ಅಂತ ತೋರಿಸಿದೇವಲ್ಲ. ನೀವು ಮಾಡಿ ಟ್ರೈ ಮಾಡಿ, ರೆಸಿಪಿ ತುಂಬ ಟೇಸ್ಟ್ ಆಗಿದೆ. Thanks for watching this video. ಯಾರಾದರೂ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ channel ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮಗೆಲ್ಲ.
ಸರಿ, thank you.